ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತ, ಹಾಗೆಯೇ ಕಳೆದ 2.5 ತಿಂಗಳಷ್ಟೇ ಹಿಂದೆ ಅಷ್ಟೇ ಏನು ಮೇಗುಂದ ಹೋಬಳಿ ಭಾರತೀಯ ಜನತಾ ಪಾರ್ಟಿಯ ನೂತನ ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಪಕ್ಷ ಸಂಘಟನೆ ಮಾಡ್ತಾ ಇರುವಂತಹ ಶ್ರೀಯುತ ಕಾರ್ತಿಕ್ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ತಿಕ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
ಹೇಗಿದ್ದೀರಾ?
ಹಾಂ, ಆರಾಮಿದ್ದೀನಿ.
ಕಾರ್ತಿಕ್ ಅವರೇ, ಇನ್ನು ಮೇಗುಂದ ಹೋಬಳಿ ಭಾರತೀಯ ಜನತಾ ಪಾರ್ಟಿಯ ನೂತನ ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೇಗೆ ಅನಿಸ್ತಾ ಇದೆ ಒಂದು ಹೊಸ ಜವಾಬ್ದಾರಿ, ಯಾವ ರೀತಿ ಅನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ. ಈ ಒಂದು ನಮ್ಮ ಹೈಕಮಾಂಡ್ ಇರ್ಬೋದು, ನಮ್ಮ ತಾಲೂಕಿನ ಒಂದು ಅಧ್ಯಕ್ಷರೆಲ್ಲ ನನ್ನ ಮೇಲೊಂದು ಭರವಸೆ ಇಟ್ಟು ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಮುಂಚೆಯಿಂದಲೂ ನಾವು ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದೀವಿ, ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಇದನ್ನು ಒಂದು ಎಫೆಕ್ಟಿವ್ ಆಗಿ ನಿಭಾಯಿಸಬೇಕು ಅಂತೇಳಿ ಒಂದು ಆಸೆ ಇದೆ. ಮುಂದೆ ಏನಾಗುತ್ತೆ ನೋಡಬೇಕು.
ಕಾರ್ತಿಕ್ ಅವರೇ, ಈಗೇನು ಮೇಗುಂದ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂಥದ್ದು, ನಿರೀಕ್ಷಿತ ನಿಮ್ಮನ್ನ ಮೇಗುಂದ ಹೋಬಳಿ ಅಧ್ಯಕ್ಷರಾಗಿ ಬಿಜೆಪಿ ಆಯ್ಕೆ ಮಾಡ್ತಾ ಇರೋ ತಾಲೂಕು ಕಮಿಟಿ ಆಗಿರ್ಬೋದು, ನಿಮ್ಮ ಏನು ಕ್ಷೇತ್ರದ ನಾಯಕರುಗಳು ಆಯ್ಕೆ ಮಾಡುವ ಒಂದು ವಿಶ್ವಾಸ ಇತ್ತ ನಿಮಗೆ?
ಅಂದರೆ ಆಕಾಂಕ್ಷಿ ಅಂತೇನು ನಾನು ಇರಲಿಲ್ಲ. ಕಾರ್ಯಕರ್ತನಾಗಿ ಕೆಲಸ ಮಾಡಬೇಕು ಅಂತ ಇತ್ತು ಪಾರ್ಟಿಯಲ್ಲಿ. ಬಟ್ ಒಂದು ಅಧ್ಯಕ್ಷನಾಗಿ ಜವಾಬ್ದಾರಿ ತಗೊಳ್ಬೇಕು ನೀವು ಅಂತ ಹೇಳಿದಾಗ, ಸೊ ನಾವು ಅದಕ್ಕೆ ತಯಾರಿ ಮಾಡಿಕೊಂಡು ಅದನ್ನು ಅದೇ ಅಷ್ಟೇ ಒಂದು ಇದರಲ್ಲಿ ಸ್ವೀಕಾರ ಮಾಡಿದ್ದೀವಿ. ಮುಂದೆ ಚೆನ್ನಾಗಿ ಮಾಡಬೇಕು ಅಂತ ಇದೆ.
ಈಗ ಪ್ರಮುಖವಾಗಿ ಏನು ಹೋಬಳಿ ಅಧ್ಯಕ್ಷರಾದಂತ ಬಂದಾಗ ಜವಾಬ್ದಾರಿಗಳಿರ್ತವೆ, ಇಡೀ ಹೋಬಳಿಯನ್ನ ನೋಡ್ಬೇಕು ನೀವು. ಅದರಲ್ಲೂ ಕೂಡ ಮೇಗುಂದ ಹೋಬಳಿ ಅಂತ ಬಂದಾಗ ಏನು ಪ್ರದೇಶಗಳು ದೂರ ದೂರ ಇರುವಂಥದ್ದು, 6-7 ಗ್ರಾಮ ಪಂಚಾಯತಿಗಳು ಬರುತ್ತೆ. ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡಬೇಕಂತ ತಯಾರಿಯಲ್ಲಿದ್ದೀರಾ ನೀವು?
ಅದೇ ನಾವು ಸಂಘಟನೆಯಲ್ಲಿ ಮುಂಚೆಯಿಂದನೂ ಇದ್ದೀವಿ. ನಾವು ಸುಮಾರು 10, ನಾವು ನಮ್ಮ ಬ್ರಿಗೇಡಿಂದ ನಾವು ಈ ಒಂದು BJP ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ನಾವು ಒಂದು 10-15 ವರ್ಷದಿಂದ ಸಂಘಟನೆಯಲ್ಲಿದ್ದೀವಿ. ಸೊ ಈಗ ಅದಾದಮೇಲೆ ನಾವಿಲ್ಲಿ ಈಗ ಬೂತ್ ಮಟ್ಟದಲ್ಲಿ ಅಧ್ಯಕ್ಷನಾಗಿ ಸುಮಾರು ಒಂದು 5 ವರ್ಷದಿಂದ ಅಧ್ಯಕ್ಷನಾಗಿದ್ದೀನಿ ಬೂತ್ ಲೆವೆಲಲ್ಲಿ. ಸೊ ಹಾಗಾಗಿ ನಮಗೆಲ್ಲ ಸಂಪರ್ಕನೂ ಇದೆ. ಈಗ ಎಲ್ಲ ಕಡೆ ಇಡೀ ಹೋಬಳಿನಲ್ಲಿ ಎಲ್ಲರದ್ದು ಸಂಪರ್ಕ ಇದೆ ನಮಗೆ. ಅದನ್ನು ಈಗ ಹೆಚ್ಚಿನದಾಗಿ ಇನ್ನೂ ಆಳವಾಗಿ ನಾವು ಸಂಪರ್ಕ ಮಾಡಬೇಕು, ಸಂಘಟನೆ ಮಾಡಬೇಕಾಗಿದೆ. ಇನ್ನು ನಮಗೆ ಶಕ್ತಿಯಾಗಿ ನಮ್ಮ ಮಾಜಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು ಸಂತೋಷ್ ಅರ್ನೂರ್ ಅವರಿದ್ದಾರೆ. ಹಾಗೆ ಇನ್ನೂ ಯುವ ಮೋರ್ಚಾ ಅಧ್ಯಕ್ಷರು ನಮ್ಮ ಶ್ರೇಯಸ್ ಇದ್ದಾರೆ. ಸೊ ಅವ್ರನ್ನೆಲ್ಲ ನಾವು ತಗೊಂಡು ಒಂದು ಯುವ ಮೋರ್ಚಾ ಒಂದು ಗಟ್ಟಿ ಮಾಡಿ, ಮತ್ತು ಹಾಗೆ BJP ಇದನ್ನು ಕೂಡ ಸಂಘಟನೆ ಮಾಡಿಕೊಂಡು, ಏರಿಯಾ ದೊಡ್ಡದಾಗಿದೆ, ಆದರೂ ಕೂಡ ಎಲ್ಲ ಒಂದು ಪರಿಚಯ ಇರುವಂಥನೇ ಏರಿಯಾ. ನಾವು ಪ್ರತಿ ವಾರನೂ ಹೋಗುವಂಥ ಜಾಗಗಳೆಲ್ಲದು. ಸೊ ಎಲ್ಲ ಕಡೆ ಪರಿಚಯ ಇದ್ದಾರೆ. ಹಾಗಾಗಿ ಸಂಘಟನೆ ಮಾಡಲಿಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ ಅನ್ಕೊತೀನಿ.
ಕಾರ್ತಿಕ್ ಅವರೇ, ನೀವು ಏನು ಹೋಬಳಿ ಅಧ್ಯಕ್ಷರಾದ ನಂತರ ಮೊದಲ ಚುನಾವಣೆ ಎದುರಿಸಿರುವಂಥದ್ದು ಇನ್ನು ಲೋಕಸಭಾ ಚುನಾವಣೆ. ಏನು ಕೋಟಾ ಶ್ರೀನಿವಾಸ ಪೂಜಾರಿ ನಿಮ್ಮ ಅಭ್ಯರ್ಥಿಯಾಗಿದ್ದರು, ಅತ್ಯಂತ ಹೆಚ್ಚಿನ ಹತ್ತತ್ರ 2.5 ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಹೇಗನ್ನಿಸ್ತಾ ಇದೆ ಈ ಒಂದು ಮೊದಲ ಚುನಾವಣೆ ನೀವು ಅಧ್ಯಕ್ಷರಾದ ನಂತರ ಆಗಿರುವಂಥದ್ದು, ಈ ಒಂದು ಕೋಟಾ ಶ್ರೀನಿವಾಸ ಪೂಜಾರಿ ಗೆಲುವು ಹೇಗನ್ನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗುತ್ತೆ. ಕೋಟ ಶ್ರೀನಿವಾಸ ಪೂಜಾರಿ ಅವರು ಒಳ್ಳೆ ಕ್ಯಾಂಡಿಡೇಟು, ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿಯವರು. ನಮಗೇನು ಅವರು ಕೋಟ ಶ್ರೀನಿವಾಸ ಅವ್ರ ಬಗ್ಗೆ ಮತ್ತವರಿಗೆ ನಾವೇನು ಹೆಚ್ಚಿನದಾಗಿ ಹೇಳಬೇಕು ಅಂತ ಏನೂ ಇರಲಿಲ್ಲ. ಅವರ ಒಂದು ಸಾಧನೆ ಅದೇ ಅವ್ರದ್ದು ಕೈಗನ್ನಡಿಯಾಗಿತ್ತು. ಸೊ ಹಾಗಾಗಿ ನಮಗಷ್ಟು ಏನು ಕಷ್ಟ ಆಗಲಿಲ್ಲ. ಆದರೂ ಕೂಡ ನಮಗೆ ಒಂದು ಪ್ರತಿ ಎಲ್ಲ ಒಂದು ಮತದಾರನು ರೀಚ್ ಆಗುವಂಥದ್ದು ನಮ್ಮದೊಂದು ಸಂಘಟನೆಯಲ್ಲಿ ವ್ಯವಸ್ಥೆ ಇರೋದ್ರಿಂದ ಚೆನ್ನಾಗಿ ಆಯ್ತು ಅದು ಎಲೆಕ್ಷನ್ನು. ಅದೇ ರೀತಿ ರಿಸಲ್ಟ್ ಕೂಡ ನಾವು ಒಂದು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತಲೂ ಹೆಚ್ಚಾಗಿ ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ನಮಗೆ ಕೆಲವು ವಿಷಯಗಳು ನಮ್ಗೆ ಗೊತ್ತಾಗೋದಿಲ್ಲ. ಕೆಲವರು ರಾಷ್ಟ್ರವಾದಿಗಳಾಗಿರ್ತಾರೆ, ಅಂಥವರೆಲ್ಲ ಜಾಸ್ತಿ ಹೊರಗೆ ಬಂದು ಹೇಳ್ಕೊಳ್ಳೋದಿಲ್ಲ. ಆದರೂ ಕೂಡ ಅವರು ಒಳಗಿಂದೊಳಗೆ ಅವರ ಮತಗಳು ನಮಗೆ ಕ್ರೋಢೀಕರಣಗೊಂಡು ನಮಗೆ ಮುನ್ನಡೆ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ಕಾರ್ತಿಕ್ ಅವರೇ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಹುಶಃ ಯಾರು ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ ಮೇಗುಂದ ಹೋಬಳಿಯಲ್ಲಿ ಬಿಜೆಪಿಗೆ ಈ ಪ್ರಮಾಣದ ಲೀಡ್ ಬರತ್ತಂತ. ಏನು 7 ಪಂಚಾಯಿತಿಗಳನ್ನು ಸೇರಿದ್ರೆ 4500ಕ್ಕೂ ಹೆಚ್ಚು ಮತಗಳ ಅಂತರದ ಈಗ ಅಥವಾ 5000 ಮತಗಳ ಅಂತರದಲ್ಲಿ ಒಂದು ಲೀಡ್ ಬಂದಿರುವಂಥದ್ದು. ನಿಮಗೆ ಎಕ್ಸ್ಪೆಕ್ಟೇಷನ್ ಇತ್ತ ಈ ಒಂದು ಲೀಡ್ ಬರುತ್ತೆ ಮೇಗುಂದ ಹೋಬಳಿಯಲ್ಲಿ ಅಂತ?
ಈಗ ಲೋಕಸಭಾ ಚುನಾವಣೆ ಅಂದರೆ ನಮ್ಮದು ಪ್ರತಿ ವರ್ಷ ಪ್ರತಿ ಸಲನೂ ಕೂಡ ಚೆನ್ನಾಗೇ ರಿಸಲ್ಟ್ ಬರ್ತಾ ಇದೆ. ಅಂದರೆ ಇಲ್ಲಿ ಹಿಂದುತ್ವ, ರಾಷ್ಟ್ರವಾದಿ ಇಂಥ ಮತ್ತು ದೇಶದ ಸುರಕ್ಷತೆ ಬಗ್ಗೆ ಇದು ತುಂಬ ಕೌಂಟ್ ಆಗುತ್ತೆ. ಹಾಗಾಗಿ ಇಷ್ಟು ಒಂದು ಬರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು.
ಅಂದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಏನು ರಿಸಲ್ಟ್ ಬಂದಿದೆ, ಆದರೆ ವಿಧಾನಸಭೆ ಚುನಾವಣೆ ಅಂತ ಬಂದಾಗ ಈ ಅಂತರ ಕಡಿಮೆ ಆಗುವಂಥದ್ದು, ಏನು 500-600 ಓಟ್ಗಳ ಲೀಡ್ ಬರೋದು ಅಥವಾ ಹಿನ್ನಡೆ ಆಗುವಂಥದ್ದು ನಡೀತು ನೋಡ್ತಾ ಇದೀವಿ ಕಳೆದ ಒಂದು 2 ಚುನಾವಣೆಯಲ್ಲಿ. ಈಗ ನೀವು ಅಧ್ಯಕ್ಷರಾಗಿರುವಂಥದ್ದು, ಮುಂದಿನ 2028ರ ವಿಧಾನಸಭೆ ಚುನಾವಣೆಯಲ್ಲಿ ಈ ಒಂದು ಲೋಕಸಭೆಯಲ್ಲಿ ಬಂದ ಫಲಿತಾಂಶ ಮೇಗುಂದ ಹೋಬಳಿಯಲ್ಲಿ ಏನು ಬಂದಿದೆ, ಇದನ್ನು ನಿರೀಕ್ಷೆ ಮಾಡ್ಬೋದಾ ನಾವು?
ನಿರೀಕ್ಷೆ ಮಾಡ್ಬೋದು ಅಂದ್ಕೊತೀನಿ. ಯಾಕೆಂದರೆ ನಾವು ಈಗ ಮತದಾರರು ಏನಿದ್ದಾರೆ, ಹೋದ ಸಲ ವಿಧಾನಸಭೆಯಲ್ಲೇ ತಗೊಳ್ಳಿ ನೀವು, ಮತದಾರರು ಕೆಲವರು ಈ ಆಶ್ವಾಸನೆ ಮೇಲೆ ಹೋದರು, ಸ್ವಲ್ಪ ಈ ಏನು ಉಚಿತ ಗ್ಯಾರಂಟಿ ಅದ್ರ ಮೇಲೆ ಸ್ವಲ್ಪ ಹೋದರು.
ಗ್ಯಾರಂಟಿ.
ಹಾಗಾಗಿ ಈಗ ಸ್ವಲ್ಪ ಲೀಡ್ ಕಮ್ಮಿ ಆಯಿತು ನಮಗೆ. ಆದರೂ ಕೂಡ ಈ ಸಲ ಹೇರೂರು ಪಂಚಾಯತಿ ಇರ್ಬೋದು, ಮೇಗುಂದ ಇರ್ಬೋದು, ಚೆನ್ನಾಗೇ ಮಾಡಿದೆ ವಿಧಾನಸಭೆಯಲ್ಲಿ. ಕಳೆದ ಬಾರಿ ಕಂಪೇರ್ ಮಾಡಿದರೆ ವಿಧಾನಸಭೆಯಲ್ಲಿ ಚೆನ್ನಾಗೇ ಮಾಡಿದೆ.
ಹೇರೂರು ಪಂಚಾಯತಿ ಲೋಕಸಭೆಯಲ್ಲಿ ನಿಮಗೆ 500 ಓಟು ಲೀಡ್ ಸಿಕ್ಕಿರುವಂಥದ್ದು ಲೋಕಸಭೆಯಲ್ಲಿ.
ವಿಧಾನಸಭೆ
ಈ ಬಾರಿ ಮೊನ್ನೆ ಬರೀ ಹೇರೂರು ಪಂಚಾಯತಿಲೇ.
ಹೇರೂರು ಪಂಚಾಯತಿಲಿ 500 ಸಿಕ್ಕಿದೆ.
ಹೌದು,
ಅದೇ ರೀತಿ ವಿಧಾನಸಭೆಯಲ್ಲೂ ಕೂಡ ಈಕ್ವಲ್ ಬಂದಿದೆ ನಮಗೆ.
ಹೌದು. ಹಾಂ
ಅಂತೂ ಲೀಡು ಕಮ್ಮಿ ಅಂತೂ ಆಗಿಲ್ಲ ನಮಗೆ. ಹಾಗಾಗಿ ಈಗ ಗ್ಯಾರಂಟಿಗಳದ್ದು ಈಗ ಏನಾಗಿದೆ, ಅವರಿಗೆ ಸಿಗ್ತಾ ಇರ್ಬೋದು, ಆದರೆ ಡೆವಲಪ್ಮೆಂಟ್ ಏನಿದೆ, ಯಾರಿಗೂ ರಸ್ತೆ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು, ಯಾರಿಗೂ ಅದು ಆಗ್ತಾ ಇಲ್ಲ. ಅದು ಈಗ ನಮಗೆ ಇದ್ರದ್ದು ಈ ಸರ್ಕಾರದ್ದು ಮೈನಸ್ ಆಗುತ್ತೆ. ಹಾಗೆ ಈ ಗ್ಯಾರಂಟಿಗಳಿಂದ ಏನೂ ಸಾಧ್ಯ ಇಲ್ಲ, ಏನೂ ಆಗೋದಿಲ್ಲ ಅಂಥೇಳಿ ಜನರಿಗೂ ಒಂದು ಮನವರಿಕೆ ಆದಾಗ ನಮಗೆ ವಿಧಾನಸಭೆಯಲ್ಲಿ ಹೆಚ್ಚಿನ ಲೀಡ್ ಸಿಗುತ್ತೆ ಅಂತ ವಿಶ್ವಾಸ ಇದೆ.
ಕಾರ್ತಿಕ್ ಅವರೇ, ಪ್ರಮುಖವಾಗಿ ಏನು ಜೂನ್ ತಿಂಗಳಲ್ಲಿ ಏನು ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಸಂಪೂರ್ಣ ಸೋತ ಹೋಗಿದ್ದಂಥ ಬಿಜೆಪಿ, ಅದು ಮಲೆನಾಡು ಭಾಗದಲ್ಲಿ ಹೋಗಿದ್ದಂಥ ಬಿಜೆಪಿಗೆ ಒಂದು ಆಶಾಕಿರಣ ಆಗಿರುವಂಥ, ಒಂದು ಕಡೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಲೋಕಸಭೆಗೆ ಆಯ್ಕೆ ಆಗ್ತಾರೆ, ಇನ್ನೊಂದು ಕಡೆ ಧನಂಜಯ್ ಸರ್ಜಿ ಅವರು ಏನೀಗ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವಂಥದ್ದು, ಇನ್ನೊಂದು ಕಡೆ ಮಲೆನಾಡು ಹಾಗೂ ರಾಜ್ಯದ ಪ್ರಭಾವಿ ನಾಯಕರಾಗಿರುವಂಥ ಸಿ.ಟಿ. ರವಿ ಅವರೀಗ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವಂಥದ್ದು. ಇದೆಲ್ಲವನ್ನ ಗಮನಿಸಿದ್ರೆ ಹೇಗನ್ಸುತ್ತೆ? ಈಗ ಒಂದೇ ತಿಂಗಳಿನಲ್ಲಿ ಮೂರು ಮೂರು ಗೆಲುವು ಬಂದಿರುವಂಥದ್ದು ಹೇಗನ್ಸ್ತಾ ಇದೆ?
ಇಲ್ಲ, ತುಂಬ ಖುಷಿ ಆಗುತ್ತೆ. ಇದು ಒಂದು ನಮ್ಮ ಬಿಜೆಪಿಗೆ ಒಂದು ಟಾನಿಕ್ ರೀತಿಯಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ಇದು ಲೋಕಸಭೆ ಬಂದ ಕೂಡಲೇ ನಮ್ಗೆ ಹೇಗಿದ್ರು ಒಂದು ಮೋದಿ ಅನ್ನುವಂಥದ್ದು ಒಂದು ಬಿಗ್ ಬೂಸ್ಟ್ ಥರನೇ ಹೇಳ್ಬೋದು. ನಮಗೊಂದು ಎಲ್ಲರಿಗೂ ಕೂಡ ಒಂದು ಎದ್ದು ಹೊರಡು ಎದ್ದು ಚೈತನ್ಯ ರೀತಿಯಲ್ಲೇ ನಮಗೊಂದು ಇದಾಗುತ್ತೆ. ಸೊ ಅದೇ ರೀತಿ ಶ್ರೀನಿವಾಸ್ ಪೂಜಾರಿ ಅವರು ಒಳ್ಳೆ ಕ್ಯಾಂಡಿಡೇಟು, ಅದೇ ರೀತಿಯಲ್ಲಿ ಒಳ್ಳೆಯದಾಗಿದೆ. ಇನ್ನು ಸಿ.ಟಿ. ರವಿ ಅವರು ನಮ್ಮ ಇಡೀ ಒಂದು ಚಿಕ್ಕಮಗಳೂರು ಮುಂಚೆ ಉಸ್ತುವಾರಿ ಸಚಿವರಾಗಿದ್ದರು, ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಈಗ ಇಡೀ ಒಂದು ಚಿಕ್ಕಮಗಳೂರಿಗೆ ಒಂದು ಸಿ.ಟಿ. ರವಿ ಅವರು ಉತ್ತಮ ನಾಯಕ ಅಂತಲೇ ಹೇಳ್ಬೋದು. ಸೊ ಅವರಿಗೆ ಒಂದು ಅವಕಾಶ ಸಿಕ್ಕಿರೋದು ಎಲ್ಲ ಕಾರ್ಯಕರ್ತರಿಗೂ ಒಂದು ಖುಷಿ ತಂದಿದೆ. ಅದೇ ರೀತಿ ಇನ್ನೊಂದು ನಮ್ಮ ಧನಂಜಯ ಸರ್ಜಿ ಅವರು ಪದವೀಧರ ಕ್ಷೇತ್ರದಿಂದ ನಮಗೆ ಪ್ರತಿ ಸಲನೂ ನಮಗೆ ಒಳ್ಳೆ ರಿಸಲ್ಟೇ ಬರ್ತಾ ಇದೆ ಪದವೀಧರ ಕ್ಷೇತ್ರದಿಂದ. ಅದೇ ರೀತಿ ಎಕ್ಸ್ಪೆಕ್ಟೆಡ್ ಆಗಿ ಅವರು ಗೆದ್ದಿದ್ದಾರೆ, ಅದು ಕೂಡ ಖುಷಿ ತಂದಿದೆ. ಅದೇ ಅವರಿಂದಲೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬಿಜೆಪಿಗೆ ಸಹಕಾರ ಆಗ್ಬೋದು ಅಂತ ನಾವೊಂದು ವಿಶ್ವಾಸದಲ್ಲಿದ್ದೀವಿ.
ಕಾರ್ತಿಕ್ ಅವರೇ, ಪ್ರಮುಖವಾಗಿ ಏನು ಲೋಕಸಭೆ ಚುನಾವಣೆ ಮುಗೀತು, ವಿಧಾನ ಪರಿಷತ್ ಮುಗೀತು, ಇನ್ನೇನಿದ್ರು ಇನ್ನೊಂದು 2 ತಿಂಗಳ ಅಂತರದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಅದು ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಹೇಗಿದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ನಾವು ತಯಾರಿ ಮಾಡ್ತಾ ಇದ್ದೀವಿ. ನಾವು ಈಗ ಅಧಿಕಾರ ತಗೊಂಡು ನಾವು ಒಂದು 2.5 ತಿಂಗಳಾಗಿರೋದ್ರಿಂದ ನಾವು ಪ್ರತಿ ಪಂಚಾಯತಿಗೂ ಒಂದು ವಾರದಲ್ಲಿ ಒಂದು ಪಂಚಾಯತಿಗೆ ಭೇಟಿ ನೀಡಿ ಅಲ್ಲಿನ ಒಂದು ಏನು ಸಮಸ್ಯೆಗಳಿರ್ಬೋದು ಅಥವಾ ಏನು ಅವರ ಕಾರ್ಯಕರ್ತರ ಜೊತೆ ಚರ್ಚೆ ಮಾಡಿ ಅಲ್ಲಿ ಏನೇನು ಅಗತ್ಯತೆ ಇದೆ ಅದನ್ನು ರೀಚ್ ಆಗಿಬಿಟ್ಟು ನಾವು ಪ್ರತಿ ವಾರಕ್ಕೊಂದು ಪಂಚಾಯತಿನ ಮಾಡ್ತಾ ಇದ್ದೀವಿ. ಅದೇ ರೀತಿ ಏನು ಸಂಘಟನೆಯಲ್ಲಿ ಏನಾಗಬೇಕು, ನಮ್ಮದು ಪದಾಧಿಕಾರಿಗಳದ್ದೆಲ್ಲ ಆಗಬೇಕಿದೆ, ಅದನ್ನೆಲ್ಲ ಮಾಡಿಕೊಂಡು ನಾವು ತಯಾರಿ ಉತ್ತಮವಾಗೇ ಇದೆ ನಮ್ಮದು.
ಕಾರ್ತಿಕ್ ಅವರೇ, ಈಗ ನೀವು ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಒಂದು ವಿಚಾರ. ಹಾಗೆ ಇನ್ನೇನು ಮುಂದಿನ ದಿನ ಚುನಾವಣೆಗಳು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಕಾರ್ತಿಕ್ ಅವರಿಗೆ ಯಾರು ಚುನಾವಣೆಗೆ ನಿಲ್ಲುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ಆಕಾಂಕ್ಷೆ ಅಂತೇನಿಲ್ಲ, ನಾನು ಅದೇ ಮುಂಚೆನೇ ಹೇಳ್ದಂಗೆ ಆಕಾಂಕ್ಷೆ ಅಂತೇನಿಲ್ಲ. ನಮ್ಮ ಹೈಕಮಾಂಡ್ ಅವರು ಇಲ್ಲಿ ಏನೇ ನಿರ್ಧಾರ ತಗೊಳ್ತಾರೆ, ಅದಕ್ಕೆ ನಾವು ಕಾರ್ಯಕರ್ತರಾಗಿ, ನಿಷ್ಠಾವಂತ ಕಾರ್ಯಕರ್ತರಾಗಿ ಬದ್ಧರಾಗಿರ್ತೀವಿ. ಈಗ ಸದ್ಯದಲ್ಲಿ ಅದೇ ಈಗ ನಮ್ಗೆ ಕೊಟ್ಟಿರೋ ಜವಾಬ್ದಾರಿನ ನಿಭಾಯಿಸೋದ್ರಲ್ಲಿ ನಾವು ಹೆಚ್ಚಿನ ಗಮನ ವಹಿಸ್ತಾ ಇದ್ದೀವಿ. ಸೊ ಆ ಥರದ್ದೇನೋ ಆಕಾಂಕ್ಷೆ ಇಲ್ಲ ಈಗ.
ಕಾರ್ತಿಕ್ ಅವರೇ, ಕೊನೆಯದಾಗಿ ಪಕ್ಷದ ನೂತನ ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ, ಪದಾಧಿಕಾರಿಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಮೇಗುಂದ ಹೋಬಳಿ ಅನ್ನುವಂಥದ್ದು ಬಹಳ ಒಂದು ಮುಂಚೆಯಿಂದ ನೋಡಿದಾಗ ನಮಗೆ ಒಂದು ಪಂಚಾಯತಿಯಿಂದ ಹಿಡಿದು MP ತನಕನೂ ಕೂಡ ಎಲ್ಲರೂ ಕೂಡ BJP ಚುನಾಯಿತ ಪ್ರತಿನಿಧಿಗಳು ಇದ್ದಂತಹ ಒಂದು ಕ್ಷೇತ್ರ ಇದು. ಈ ಒಂದು ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿಧಾನಸಭೆ ಹೊರತುಪಡಿಸಿದರೆ ಬೇರೆ ಎಲ್ಲದರಲ್ಲೂ ಕೂಡ ಉತ್ತಮವಾಗಿ BJP ಸಂಘಟಿತವಾಗಿದೆ. ಈ ಒಂದು ಇದನ್ನು ಪುನಃ ನಾವು ಮರುಕಳಿಸಬೇಕಾಗಿದೆ. ಪಂಚಾಯತಿಯಿಂದ ಹಿಡಿದು MP ತನಕನೂ ಕೂಡ ಎಲ್ಲ ಜನಪ್ರತಿನಿಧಿಗಳು ನಮ್ಮ BJPಯವರೇ ಆಗಬೇಕು ಅಂಥೇಳಿ ಆಶಿಸಿದೆ. ಅದೇ ರೀತಿ ಒಂದು ಗುರಿ ಇದೆ ನಮಗೆ. ಇದನ್ನು ರೀಚ್ ಮಾಡಲು ಎಲ್ಲ ಕಾರ್ಯಕರ್ತರು ಒಗ್ಗೂಡಬೇಕು, ಸಂಘಟನೆ ಒಳಗಾಗಬೇಕು. ಏನೇ ಅಸಮಾಧಾನಗಳಿರಲಿ, ಏನೇ ಇರಲಿ ಕೂಡ ಅದನ್ನು ಬಿಟ್ಟು ನಾವು ಇದರ ಗುರಿಯ ಕಡೆಗೆ ನಾವು ಮುಂದೆ ಹೋಗಬೇಕು. ಇದೇ ರೀತಿ ನಮಗೆ ನಮ್ಮ ಮೇಲೆ ವಿಶ್ವಾಸ ಇಟ್ಟಂತಹ ನಮ್ಮ ಈ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ದಿನೇಶ್ ಅಧ್ಯಕ್ಷರಾದಂಥ, ಕೊಪ್ಪ ಅಧ್ಯಕ್ಷರಾದಂಥ ದಿನೇಶ್ ಅವರು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಒಂದು ಜವಾಬ್ದಾರಿ ಅವರ ವಿಶ್ವಾಸವನ್ನು ನಾವು ಈಡೇರಿಸಬೇಕಾಗಿದೆ ಅಂಥೇಳಿ ಎಲ್ಲ ಕಾರ್ಯಕರ್ತರಲ್ಲಿ ನಾನು ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತೇನೆ.
ಕಾರ್ತಿಕ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಏನು ಮೇಗುಂದ ಹೋಬಳಿ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಲೋಕಸಭೆ ಹಾಗೂ ವಿಧಾನ ಪರಿಷತ್ ಚುನಾವಣೆ ಗೆಲುವು ಹಾಗೂ ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೇಗುಂದ ಹೋಬಳಿ ಭಾರತೀಯ ಜನತಾ ಪಾರ್ಟಿಯ ನೂತನ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡುತ್ತಿರುವಂತಹ ಶ್ರೀಯುತ ಕಾರ್ತಿಕ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.